ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ B Y Raghavendra Raghavendra ಕಮಲದ ಗುರುತಿನ ಚಿಹ್ನೆಗೆ ಎಲ್ಲರೂ ಕೂಡ ಮತದಾನವನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿಯ ಗೆಲುವಿಗೆ ಸಂಪೂರ್ಣವಾಗಿ ಸಹಕಾರವನ್ನು ನೀಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಮೇ ಏಳನೇ ತಾರೀಕು ಚುನಾವಣೆ ನಡೆಯುತ್ತೆ. ಇದು ರಾಷ್ಟ್ರದ ಚುನಾವಣೆ. ಇದು ರಾಷ್ಟ್ರದ ಚುನಾವಣೆಯಲ್ಲಿ ರಾಷ್ಟ್ರದ ಅಭಿವೃದ್ಧಿಗೋಸ್ಕರ ಮೋದಿಯವರನ್ನು ಮತ್ತೊಮ್ಮೆ ಗೆಲ್ಲಿಸಬೇಕು. ಮೋದಿಯವರನ್ನು ಮತ್ತೊಮ್ಮೆ ಗೆಲ್ಲಿಸಬೇಕು ಅಂತ ಆಗಿರೋದ್ರಿಂದ ದಯಮಾಡಿ ತಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಮತದಾನವನ್ನು ಮಾಡೋದ್ರ ಮೂಲಕ, ಮತವನ್ನು ನೀಡುವುದರ ಮೂಲಕ ಸಂಪೂರ್ಣ ಶಕ್ತಿಯನ್ನು ನೀಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. Raghavendra ಗೆದ್ದರೆ ಅಭಿವೃದ್ಧಿಗೆ ಮತ ನೀಡಿದ ಹಾಗೆ.
Shivamogga ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗಾಗಿ ಕಮಲದ ಗುರುತಿಗೆ ನಿಮ್ಮ ಮತವನ್ನು ನೀಡಿ. ನಿಮ್ಮ ಮನೆ ಮಗ ಬಿ ವೈ Raghavendra ರನ್ನು ಬೆಂಬಲಿಸಲು ಕ್ರಮ ಸಂಖ್ಯೆ ಎರಡಕ್ಕೆ ಮತ ನೀಡಿ ಮೋದಿಯವರನ್ನು ಗೆಲ್ಲಿಸಿ.